ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೊಲೆ ಪ್ರಕರಣದಲ್ಲಿ ಲಾಕ್ ಆಗ್ತಿದ್ದ ಹಾಗೆ ನಟ ದರ್ಶನ್ಗೆ ಸಂಕಷ್ಟಗಳ ಸರಮಾಲೆಯೇ ಶುರುವಾದ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿವರೆಗೆ ಏನು ಮಾಡಿದ್ರೂ ನಡೆಯುತ್ತೆ ಎನ್ನುವಂಥ ಮನಸ್ಥಿತಿ ಇತ್ತು. ನಾನು ಅತ್ಯಂತ ಪ್ರಭಾವಿ, ಹಣ ಇದೆ, ರಾಜಕಾರಣಿಗಳ ಲಿಂಕ್ ಇದೆ, ನಾನು ಹೇಳಿದ್ರೆ ಕೇಳುವಂಥ ಬೇಕಾದಷ್ಟು ಅಭಿಮಾನಿಗಳಿದ್ದಾರೆ, ಹೀಗಾಗಿ ನಾನು ಏನು ಬೇಕಾದರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿ ನಟ ದರ್ಶನ್ಗೆ ಬಂದ್ಬಿಟ್ಟಿತ್ತು. ಆ ಕಾರಣಕ್ಕಾಗಿಯೇ ಸಾಕಷ್ಟು ಕಾಂಟ್ರವರ್ಸಿ, ಸಾಕಷ್ಟು ಎಡವಟ್ಟು, ಮತ್ತೆ ಮತ್ತೆ ತಪ್ಪು ಹೆಜ್ಜೆ ಇಂಥದ್ದನ್ನು ಮಾಡ್ತಾನೆ ಹೋದ್ರು. ಎಲ್ಲರೂ ಅದನ್ನ ಸಹಿಸ್ಕೊಳ್ತಾನೆ ಹೋದ್ರು. ಈ ಕಾರಣಕ್ಕಾಗಿ ನಟ ದರ್ಶನ್ ಬುದ್ಧಿ ಕಲೀಲೇ ಇಲ್ಲ. ಹೀಗಾಗಿ ಕೊನೆಗೆ ಯಾವ ಹಂತಕ್ಕೆ ಬಂದ್ಬಿಟ್ರು ಅಂದ್ರೆ, ಕಾಮೆಂಟ್ಸ್ ಮಾಡ್ದ, ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ಕಿಡ್ನಾಪ್ ಮಾಡಿ ಶೆಡ್ನಲ್ಲಿ ಕೂಡಿ ಹಾಕಿ ಬಡಿದು ಹಿಂಸೆ ಕೊಟ್ಟು ಒಬ್ಬನನ್ನ ಕೊಂದೇ ಬಿಡುವ ಹಂತದವರೆಗೆ. ಅದಾದ ಬಳಿಕವೂ ಕೂಡ ಆ ಪ್ರಕರಣವನ್ನ ತಿರುಚುವಂತಹ ಕೆಲಸ, ಮತ್ತೊಮ್ಮೆ ಬಡವರ ಮಕ್ಕಳನ್ನ ಬಲಿ ಕೊಡುವಂತಹ ಕೆಲಸ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಮತ್ತೊಮ್ಮೆ ಆ ಬಡವರ ಮಕ್ಕಳನ್ನ ಶರಣಾಗಿ ಅಂತ ಪುಸಲಾಯಿಸಿ ಆಮಿಷ ಒಡ್ಡೆ ಕಳಿಸ್ಕೊಡುವಂತ ಕೆಲಸವನ್ನ ನಟ ದರ್ಶನ್ ಮಾಡಿದ್ರು. ಇಂತಹ ಮಟ್ಟಕ್ಕೆ ದರ್ಶನ್ ಇಳಿದು ಬಿಟ್ಟಿದ್ರು. ಆದ್ರೆ ದುರಂತ ಅಂದ್ರೆ ಈಗಲೂ ಕೂಡ ಒಂದಷ್ಟು ಮಂದಿ ಆ ಮನುಷ್ಯನನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ಆ ಮನುಷ್ಯನ ಪರವಾಗಿ ನಿಂತ್ಕೊಂಡಿದ್ದಾರೆ. ಯಾವಾಗ ಇವರೆಲ್ಲರೂ ಬದಲಾಗ್ತಾರೋ ಗೊತ್ತಿಲ್ಲ. ಇದೀಗ ಹೊಸ ವಿಚಾರ ಏನಪ್ಪಾ ಅಂದ್ರೆ, ಮತ್ತೊಂದು ಸಂಗತಿ ದರ್ಶನ್ ವಿರುದ್ಧ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇದೆ, ಚರ್ಚೆಯ ಮುನ್ನೆಲೆಗೆ ಬಂದಿದೆ. ಅದೇನಪ್ಪಾ ಅಂದ್ರೆ, ದರ್ಶನ್ರ ಫಾರ್ಮ್ ಹೌಸ್ ಬಳಿ ಮೃತದೇಹವೊಂದು ಪತ್ತೆಯಾಗಿತ್ತು. ಒಂದು ಸ್ವಲ್ಪ ತಿಂಗಳ ಹಿಂದೆ, ಏಪ್ರಿಲ್ ತಿಂಗಳಲ್ಲಿ ಮೃತದೇಹ ಪತ್ತೆಯಾಗಿತ್ತು. ಕೇವಲ ಮೃತದೇಹ ಪತ್ತೆಯಾದರೆ ಚರ್ಚೆಯ ವಿಚಾರ ಅಲ್ಲ, ಆ ಮೃತದೇಹ ಯಾರದ್ದು ಅಂತ ಗಮನಿಸಿದಾಗ ನಟ ದರ್ಶನ್ರ ಫಾರ್ಮ್ ಹೌಸ್ನಲ್ಲಿ ಮ್ಯಾನೇಜರ್ ಅಥವಾ ಉಸ್ತುವಾರಿಯಾಗಿ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿಯದ್ದು. ಆ ಸಂಗತಿ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆ ವ್ಯಕ್ತಿಯ ಸಾವಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಅನುಮಾನ ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಕಾರಣ ಆ ವ್ಯಕ್ತಿಯ ವಿಡಿಯೋ ಒಂದು ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಆ ವ್ಯಕ್ತಿ ಮತ್ತೆ ಮತ್ತೆ ಹೇಳುವಂತ ವಿಚಾರ ಅಂದ್ರೆ, ನನ್ನ ಸಾವಿಗೆ ನಾನೇ ಕಾರಣ, ನಾನೇ ಕಾರಣ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಬೇರೆ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಬೇಡಿ, ನನ್ನ ಅಪ್ಪ ಅಮ್ಮನಿಗೆ ಯಾರಾದ್ರೂ ಏನಾದರೂ ಹೇಳಿದ್ರೆ ನನ್ನ ಸಾವಿಗೆ ಸಂಬಂಧಪಟ್ಟ ಹಾಗೆ ನೀವು ಅನುಮಾನ ಪಡೋದಿಕ್ಕೆ ಹೋಗಬೇಡಿ ಅಂತ. ಆ ವಿಡಿಯೋವನ್ನ ಗಮನಿಸ್ತಾ ಇದ್ರೆ ಅನುಮಾನ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಹೆದರಿಸಿ ಬೆದರಿಸಿ ಹೊಡೆದು ಬಡ್ದು ವಿಡಿಯೋ ಮಾಡಿಸಿದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಆತ ಕೊನೆಯದಾಗೊಂದು ಪತ್ರವನ್ನ ಬರೆದಿಟ್ಟಿದ್ದಾನೆ. ಆ ಪತ್ರದಲ್ಲಿ ಹೆಬ್ಬೆಟ್ಟನ್ನ ಕೂಡ ಒತ್ತು ಬಿಟ್ಟಿದ್ದಾನೆ. ಸಹಿಯನ್ನ ಹಾಕಿ ಕೆಳಗಡೆ ಹೆಬ್ಬೆಟ್ಟನ್ನ ಕೂಡ ಒತ್ತಲಾಗಿದೆ. ಅದು ಇನ್ನಷ್ಟು ಅನುಮಾನಕ್ಕೆ ಜಾಸ್ತಿ ಆಗ್ತಾ ಇದೆ. ತುಂಬಾ ಜನ ಪ್ರಾಣ ಕಳ್ಕೊಳ್ಳುವಂಥವ್ರು ಪತ್ರವನ್ನ ಬರೆದಿರ್ತಾರೆ, ಆದ್ರೆ ಹೆಬ್ಬೆಟ್ಟು ಒತ್ತೋದಾಗ್ಲಿ ಅಂಥದ್ದೇನು ಕೂಡ ಮಾಡೋದಿಲ್ಲ. ಇಲ್ಲಿ ಅನುಮಾನ ಏನಪ್ಪಾ ಅಂದ್ರೆ, ಮೊದಲೇ ಆತನಿಂದ ಹೆಬ್ಬೆಟ್ಟನ್ನ ಒತ್ತಿಸಿಕೊಂಡು ಅದಾದ ಬಳಿಕ ಬೇರೆ ಯಾರಾದರೂ ಆತನ ರೀತಿಯಲ್ಲಿ ಪತ್ರವನ್ನ ಬರೆದಿರಬಹುದಾ ಅಂತ ಹೇಳಿ. ಏನ್ ಕತೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಹಿಂದೆ ಇಂಥದ್ದು ಬೇಕಾದಷ್ಟು ಆಗಿರಬಹುದು, ಈಗ ಒಂದೊಂದಾಗಿ ಮುನ್ನೆಲೆಗೆ ಬರ್ತಾ ಇರಬಹುದು. ಒಂದು ಕಡೆ ಆ ವ್ಯಕ್ತಿಯ ಹೆಸರು sridhar ಅಂತ ಹೇಳಿ, ಹೆಚ್ಚು ಕಡಿಮೆ ಮೂವತ್ತೈದರಿಂದ ಮೂವತ್ತಾರರ ವಯಸ್ಸಿನ ಆಸುಪಾಸು. ಒಂದಷ್ಟು ಮಂದಿ ಆತನಿಗೆ ಮದುವೆ ಆಗಿದೆ ಅಂದ್ರೆ ಇನ್ನೊಂದಷ್ಟು ಮಂದಿ ಮದುವೆ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಪೊಲೀಸರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗೊಂದಲ ಇದೆ.
ಆತ ಈ ಆನೇಕಲ್ನ ಬಗ್ಗನ ದೊಡ್ಡಿಯಲ್ಲಿ ದರ್ಶನ್ರ ಒಂದು ಫಾರ್ಮ್ ಹೌಸ್ ಇದೆ, ದುರ್ಗಾ ಫಾರ್ಮ್ ಹೌಸ್ ಅಂತ, ಅಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದ. ತುಂಬಾ ಜನರಿಗೆ ದರ್ಶನ್ ಫಾರ್ಮ್ ಹೌಸ್ ಅಂತಿದ್ದಾಗೆ ಮೈಸೂರಿನ ಫಾರ್ಮ್ ಹೌಸ್ ಮಾತ್ರ ನೆನಪಾಗುತ್ತೆ, ಬಹಳ ಜನರಿಗೆ ಗೊತ್ತಿಲ್ಲ. ಆನೇಕಲ್ನ ಬಗ್ಗನ ದೊಡ್ಡಿ ಎನ್ನುವಂತ ಭಾಗದಲ್ಲೂ ಕೂಡ ಹೆಚ್ಚು ಕಡಿಮೆ ಮೂರರಿಂದ ಮೂರುವರೆ ಎಕರೆಯ ಒಂದು ಫಾರ್ಮ್ ಹೌಸ್ ದರ್ಶನ್ರದ್ದು ಇತ್ತು. ಅಲ್ಲಿ ಮನೆಯೊಂದನ್ನ ಕಟ್ಟಿಸ್ತಾ ಇದ್ದಾರೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಕೆಲಸಗಳೆಲ್ಲವೂ ಕೂಡ ಆಗ್ತಾ ಇದೆ. ಇತ್ತೀಚೆಗೆ ಸ್ವಲ್ಪ ಮಟ್ಟಿಗೆ ಆ ಕೆಲಸ ಎಲ್ಲವೂ ಕೂಡ ಸ್ಟಾಪ್ ಆದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಒಂದು ವಿಶಾಲವಾಗಿರುವಂತಹ ಫಾರ್ಮ್ ಹೌಸ್ ಅದು. ಮೈಸೂರು ಬಳಿಕ ಆನೇಕಲ್ ಬಳಿಯಲ್ಲೂ ಕೂಡ ಇಂಥದ್ದೊಂದು ಫಾರ್ಮ್ ಹೌಸ್ ಇದೆ. ಅಲ್ಲೇ ಈತ ಕೆಲಸವನ್ನ ಮಾಡ್ಕೊಂಡಿದ್ದ. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಂತೆ. ಕಂಪ್ಲೀಟ್ ಉಸ್ತುವಾರಿ ಮ್ಯಾನೇಜ್ಮೆಂಟ್ ರೀತಿಯಲ್ಲಿ ಎಲ್ಲವನ್ನು ಕೂಡ ಆತನೇ ನೋಡ್ಕೊಳ್ತಾ ಇದ್ದಂಥವನು. ಹೀಗಿದ್ದಂತ sridhar ಇದ್ದಕ್ಕಿದ್ದ ಹಾಗೆ ಏಪ್ರಿಲ್ ಹದಿನಾರನೇ ತಾರೀಕು ರಕ್ತ ಕಾರಿಕೊಂಡು ಒಂದು ಬಂಡೆಯ ಬಳಿ ಪ್ರಾಣವನ್ನ ಕಳ್ಕೊಂಡು ಬಿಡ್ತಾನೆ. ಆತನ ಸ್ನೇಹಿತ sridhar ಸ್ನೇಹಿತ ಈ ವಿಚಾರವನ್ನ ಪೊಲೀಸರ ಗಮನಕ್ಕೆ ತರ್ತಾರೆ. ಪೊಲೀಸರು ಬಂದು ಪರಿಶೀಲಿಸಿದ ಸಂದರ್ಭದಲ್ಲಿ ಒಂದು ಬಾಟಲ್ ಪತ್ತೆ ಆಗುತ್ತೆ. ಬಾಟಲ್ನ ಒಳಗಡೆ ಕೆಮಿಕಲ್ ಇರುತ್ತೆ. ಆತ ಕೆಮಿಕಲ್ ಕುಡಿದಿರಬಹುದು ಎನ್ನುವಂತ ಅನುಮಾನವೂ ಕೂಡ ವ್ಯಕ್ತವಾಗುತ್ತೆ. ಪೊಲೀಸರು ಆರಂಭದಲ್ಲಿ ತನಿಖೆಯನ್ನು ಆರಂಭಿಸ್ತಾರೆ. ತನಿಖೆಯನ್ನು ಆರಂಭಿಸ್ತಾ ಇದ್ದ ಹಾಗೆ ಅವರಿಗೊಂದು ಪತ್ರವೂ ಕೂಡ ಸಿಗುತ್ತೆ. ಜೊತೆಗೆ ಆತನಿಗೆ ಸಂಬಂಧಪಟ್ಟಂತ ಒಂದು ವಿಡಿಯೋ ಕೂಡ ಸಿಗುತ್ತೆ. ಹೀಗಾಗಿ ಆರಂಭದಲ್ಲಿ ಪೊಲೀಸರು ಇದೊಂದು ಆತ್ಮಹತ್ಯೆ ಪ್ರಕರಣ ಎನ್ನುವ ನಿರ್ಧಾರಕ್ಕೆ ಬಂದುಬಿಡ್ತಾರೆ. ಆದರೂ ಕೂಡ ಅಸಹಜ ಸಾವು ಎನ್ನುವ ರೀತಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡು ಬಿಡ್ತಾರೆ. ಅದಾದ ಬಳಿಕ ತನಿಖೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಗತಿಯನ್ನ ಹೊಂದಿರಲಿಲ್ಲ, ಕುಂಟುತ್ತಾ ಸಾಕ್ತಾ ಇತ್ತು. ಸದ್ಯಕ್ಕೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾತ್ರ ಬಂದಿದೆಯಂತೆ, ಆದರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ಗೋಸ್ಕರ ಪೊಲೀಸರು ಕಾಯ್ತಾ ಇದ್ದಾರೆ. ಪೊಲೀಸರು ಅದಾದ ಬಳಿಕ ಈ ಪ್ರಕರಣ ಸಂಬಂಧಪಟ್ಟ ಹಾಗೆ ಹೆಚ್ಚು ಗಮನವನ್ನು ಹರಿಸ್ತಾ ಹಾಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಆತ ಒಬ್ಬ ಸಾಮಾನ್ಯ ವ್ಯಕ್ತಿ, ಯಾವುದೇ ಪ್ರಭಾವ ಇಲ್ಲ ಅಥವಾ ಇನ್ನೊಂದಿಲ್ಲ ಮಗದೊಂದಿಲ್ಲ. ಹೀಗಾಗಿ ಪೊಲೀಸರು ಆತನ ಬಗ್ಗೆ ಹೆಚ್ಚಾಗಿ ತಲೆ ಕೆಡಿಸ್ಕೊಂಡಿಲ್ಲ. ಆದ್ರೆ ಈಗ ಆ ಸಂಗತಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ, ಮತ್ತೊಮ್ಮೆ ಚರ್ಚೆ ಆಗ್ತಾ ಇದೆ. ಈಗ ಅನುಮಾನ ಮೂಡ್ತಿರುವಂತಹ ವಿಚಾರ ಏನಪ್ಪಾ ಅಂದ್ರೆ, ಪೊಲೀಸರಿಗೆ ಯಾರಾದರೂ ಹಣವನ್ನ ಕೊಟ್ಟು ಬಾಯಿ ಮುಚ್ಚಿಸಿರಬಹುದಾ, ಪೊಲೀಸರಿಗೆ ಯಾರಾದರೂ ಆಮಿಷ ಒಡ್ಡಿ ಪ್ರಕರಣದ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡಿರಬಹುದಾ ಅಂತ. ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟ ಹಾಗೆ ಖಾಸಗಿ ವಾಹಿನಿಯೊಬ್ಬರು ಮಾತನಾಡಿಸಿದ ಸಂದರ್ಭದಲ್ಲಿ ಪೊಲೀಸರು ಚಿತ್ರ ವಿಚಿತ್ರವಾಗಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಡ್ತಿದ್ದಾರೆ. ಅವರ ಪ್ರತಿ ಹೇಳಿಕೆಯೂ ಕೂಡ ಅನುಮಾನ ಮೂಡುವಂತೆ ಮಾಡ್ತಾ ಇದೆ. ಮತ್ತೊಂದು ಕಡೆಯಿಂದ ಆತ ಬರೆದಿಟ್ಟಿರುವಂತಹ ಪತ್ರ ಇದೆಯಲ್ಲ, ಪತ್ರವೂ ಕೂಡ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಪತ್ರದಲ್ಲಿ ಹೆಬ್ಬೆಟ್ಟಿನ ಇದು ಗುರುತು ಕೂಡ ಇದೆ. ಯಾರ ತಾನೇ ಹೆಬ್ಬೆಟ್ಟಿನ ಗುರುತನ್ನ ಹಾಕ್ತಾರೆ ಹೇಳಿ ಪತ್ರವನ್ನ ಬರೆದಿಟ್ಟಿರುವಂತಹ ಸಂದರ್ಭದಲ್ಲಿ? ಇಲ್ಲಿ ಅನುಮಾನ ಜಾಸ್ತಿ ಆಗ್ತಿರೋ ಕಾರಣ ಏನಪ್ಪಾ ಅಂದ್ರೆ, ಮೊದಲೇ ಆತನಿಂದ ಹೆಬ್ಬೆಟ್ಟಿನ ಗುರುತನ್ನ ಪಡೆದುಕೊಂಡು ಅದಾದ ಬಳಿಕ ಯಾರೋ ಆತನ ರೀತಿಯಲ್ಲಿ ಪತ್ರವನ್ನ ಬರೆದು ಅವರೇ ಯಾರೋ ಆತನ ಹೆಸರಲ್ಲಿ ಸಹಿಯನ್ನ ಮಾಡಿಟ್ಟಿರುವಂತ ಸಾಧ್ಯತೆ ಇದೆ. ಮುಂದೊಂದಿನ ಪೊಲೀಸರು ಬಂದು ಆ ಪತ್ರದ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿದ್ರೆ ನೋಡಿ ಆತನ ಹೆಬ್ಬೆಟ್ಟಿನ ಗುರುತಿದೆ ಎನ್ನುವ ರೀತಿಯಲ್ಲಿ ಅವರನ್ನು ನಂಬಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ ಎನ್ನುವಂತ ಅನುಮಾನ. ಮತ್ತೊಂದು, ಆತನ ವಿಡಿಯೋ ಕೂಡ ವೈರಲ್ ಆಗಿದೆ. ಆತನೇ ಮಾಡಿಟ್ಟಿರುವಂತಹ ಆ ವಿಡಿಯೋ ಅದು. ಆ ವಿಡಿಯೋದ ನೋಡ್ತಾ ಇದ್ರೆ ಆತ ತುಂಬಾ ಭಯಪಟ್ಟ ಹಾಗೆ ಕಾಣಿಸ್ತಾ ಇದೆ, ಅಥವಾ ಯಾರೋ ಆತನಿಗೆ ಹೆದರಿಸುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ಆತ ಮತ್ತೆ ಮತ್ತೆ ಹೇಳ್ತಾ ಇರೋದು, ನೀವು ಅನುಮಾನ ಪಡೋಕೆ ಹೋಗ್ಬೇಡಿ, ಯಾರಾದರೂ ಅನುಮಾನ ವ್ಯಕ್ತಪಡಿಸಿದ್ರು ಕೂಡ ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ, ನಾನಾಗೆ ನಾನು ಪ್ರಾಣ ಕಳ್ಕೊಳ್ತಿದ್ದೀನಿ ಅಂತ ಆತ ಮತ್ತೆ ಮತ್ತೆ ಹೇಳಿದ್ದಾನೆ. ಹೀಗಾಗಿ ಆತನಿಂದ ವಿಡಿಯೋ ಯಾರಾದರೂ ಮಾಡಿಸಿರಬಹುದಾ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಇದೆಲ್ಲವೂ ಕೂಡ ಒಂದು ಪಾರ್ಟ್. ಈಗ ಬಹಳ ಅನುಮಾನ ದೊಡ್ಡ ಮಟ್ಟಿಗೆ ಇರೋದಂದ್ರೆ, ಆತ ತಾನಾಗಿಯೇ ಪ್ರಾಣವನ್ನ ಕಳ್ಕೊಂಡಿರಬಹುದು, ಆದರೆ ಯಾರೋ ಆತನಿಗೆ ಹೆದರಿಸಿರಬಹುದು, ಅಥವಾ ಆತನಾಗಿಯೇ ಪ್ರಾಣವನ್ನ ಕಳ್ಕೊಂಡಿಲ್ಲ, ಇನ್ಯಾರೋ ಆತನನ್ನ ಮುಗಿಸಿರಬಹುದು. ಇಂತಹ ಅನುಮಾನಗಳೆಲ್ಲವೂ ಕೂಡ ಇದೆ. ಈಗ ಬೇರೆ ಆಂಗಲ್ ಅಥವಾ ಬೇರೆ ರೂಪವನ್ನು ಪಡಿತಿರೋದೇನಪ್ಪಾ ಅಂದ್ರೆ, ಆ ಫಾರ್ಮ್ ಹೌಸ್ನಲ್ಲಿ ಏನೋ ನಡೀತಿರೋದನ್ನ ಆತ ಗಮನಿಸಿರಬಹುದು, ನಡೆಯಬಾರದು ನಡೀತಿರೋದನ್ನ ಆತ ಗಮನಿಸಿರುವಂಥ ಸಾಧ್ಯತೆ ಇದೆ. ಅಥವಾ ಅಲ್ಲಿ ಬೇರೆ ಇನ್ನೇನೋ ಚಟುವಟಿಕೆಗಳು ನಡೀತಿದ್ದನ್ನ ಆತ ನೋಡಿರಬಹುದು. ಹೀಗಾಗಿ ಆತನ ಪ್ರಾಣವನ್ನ ತೆಗೆದು ಬಿಟ್ರ ಎನ್ನುವಂಥ ಅನುಮಾನ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ರೇಣುಕಾಸ್ವಾಮಿ ಕೇವಲ ಕಮೆಂಟ್ಸ್ ಮಾಡ್ದ, ಮೆಸೇಜ್ ಮಾಡ್ದ ಎನ್ನುವ ಕಾರಣಕ್ಕಾಗಿ ಆತನನ್ನ ಕಿಡ್ನಾಪ್ ಮಾಡಿ ಹೊಡೆದು ಬಡ್ದು ಆತನ ಪ್ರಾಣವನ್ನ ತೆಗೆಯಲಾಗಿದೆ. ಅದಾದ ಬಳಿಕ ಒಂದೊಂದೇ ಸಂಗತಿ ಹೊರಗಡೆ ಬರ್ತಿದ್ದಾವೆ. ಅಲ್ಲಿ ಅವ್ರಿಗೆ ಹೊಡೆದ್ರಂತೆ, ಇವ್ರಿಗೆ ಹೊಡೆದ್ರಂತೆ, ಅವ್ರಿಗೆ ಬೆದರಿಕೆ ಹಾಕಿದ್ರಂತೆ, ಇವ್ರಿಗೆ ಬೆದರಿಕೆ ಹಾಕಿದ್ರಂತೆ ಎನ್ನುವಂಥ ವಿಚಾರವೂ ಕೂಡ ಹೊರಗಡೆ ಬರ್ತಾ ಇದೆ. ಅದೇ ರೀತಿಯಾಗಿ ಈತನಿಗೂ ಕೂಡ ಯಾವುದಾದ್ರೂ ವಿಚಾರಕ್ಕೆ ಬೆದರಿಕೆ ಹಾಕಿರಬಹುದಾ, ಹೆದರಿಸಿರಬಹುದಾ, ಹೆದರಿಸಿ ಹೆದರಿಸಿ ಆತನಾಗಿಯೇ ಪ್ರಾಣವನ್ನ ಕಳ್ಕೊಳ್ಳುವ ಹಾಗೆ ಮಾಡಿರಬಹುದಾ, ಆ ಪರಿಯಾಗಿ ಹೆದರಿಕೆ ಹೆದರಿಕೆಗೊಳಗಾಗಿ ಆತ ಪ್ರಾಣವನ್ನ ಕಳ್ಕೊಂಡಿದ್ರ ಅಂದ್ರೆ ಎಂಥದ್ದನ್ನ ಆತ ನೋಡಿರಬಹುದು. ಇಂತಹ ಅನುಮಾನಗಳೆಲ್ಲವೂ ಕೂಡ ದಟ್ಟ ಆಗ್ತಾ ಇದೆ. ಇದೀಗ ದರ್ಶನ್ಗೆ ಹೊಸ ಸಂಕಷ್ಟ ಏನಪ್ಪಾ ಅಂದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ಮರು ತನಿಖೆ ಮಾಡುವಂತ ಸಾಧ್ಯತೆ ಇದೆ. ಮತ್ತೊಮ್ಮೆ ದರ್ಶನ್ಗೆ ಈ ವಿಚಾರದಲ್ಲಿ ನೋಟಿಸ್ ಅನ್ನ ಸರ್ವ್ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಆತ ಮಾತನಾಡಿರುವಂತ ಒಂದು ವಿಡಿಯೋ ಇದೆ, ಆ ವಿಡಿಯೋ ಕೇಳಿಸ್ಕೊಳ್ಳಿ. ನಿಮಗೂ ಅನುಮಾನ ಬಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.
ನಮಸ್ಕಾರ ಪೊಲೀಸರ್ಗೆ. ನನ್ನ ಸಾವಿಗೆ ನಾನೇ ಕಾರಣ, ಇದಕ್ಕೆ ಯಾರೂ ಕಾರಣ ಅಲ್ಲ. ನಮ್ಮ ಸ್ನೇಹಿತರು, ನನ್ನ ತಂದೆ ತಾಯಿ, ನನ್ನ ಮನೆಯವರು ಯಾರೇ ನನ್ನ ಒಂದು ಸಾವಿನ ಬಗ್ಗೆ ಕಂಪ್ಲೇಂಟ್ ಏನಾದ್ರು ಕೊಟ್ಟರೆ ದಯವಿಟ್ಟು ಅದನ್ನ ತಗೊಳ್ಬೇಡಿ. ನನ್ನ ಸಾವಿಗೆ ನಾನೇ ಕಾರಣ. ನನ್ನ ಒಂಟಿತನ ನನ್ನ ತುಂಬ ಕಾಡ್ತಾಯಿತ್ತು. ತುಂಬ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡೆ. ನಾನು ನನ್ನ ಪ್ರಾಣ ನಾನೇ ಕಳ್ಕೊತಾ ಇದ್ದೀನಿ.